ಎಂಎಲ್ಸಿ ಎಂ.ಎಲ್. ಅನಿಲ್ ಕುಮಾರ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ ನಗರದಲ್ಲಿ ದಲಿತ ನಾರಾಯಣಸ್ವಾಮಿ ಆಗ್ರಹ. ದಲಿತ ಅಗ್ರಗಣ್ಯ ನಾಯಕ ಹಾಗೂ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಬಗ್ಗೆ ಆರೋಪ ಮಾಡುತ್ತಿರುವ ವಿಧಾನ ಪರಿಷತ್ ಸದಸ್ಯರಾದ ಎಂ.ಎಲ್. ಅನಿಲ್ ಕುಮಾರ್ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕೆಂದು ದಲಿತ ಮುಖಂಡ ದಲಿತ್ ನಾರಾಯಣಸ್ವಾಮಿ ಒತ್ತಾಯಿಸಿದ್ದಾರೆ. ರಾಜಕೀಯ ಮುತ್ಸದ್ದಿ, ಜನನಾಯಕ, ದಲಿತರ ಆಶಾಕಿರಣರಾದ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಆರೋಪ ಮಾಡುತ್ತಿರುವ ಎಂ.ಎಲ್. ಅನಿಲ್ ಕುಮಾರ್ ಅವರು ನಿಮ್ಮ ಆರೋಪವನ್ನು ವಾಪಸ್ಸು ಪಡೆಯಬೇಕು. ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರಿಗೆ ಸಚಿವ ಸ್ಥಾನ ತಪ್ಪಿಸಿದ್ದಾರೆ ಎಂದು ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಆರೋಪ ಮಾಡುತ್ತಿರುವ ನೀವು ಎಲ್ಲಿ ಹೋದರೂ ಏನಾದರೂ ಒಂದು ವಿವಾದ ಸೃಷ್ಟಿ ಮಾಡುತ್ತೀರಿ ಎಂದು ಹೇಳಿದರು.
ಸಲುವಾಗಿ ಖರ್ಗೆಜಿಯವರು ಮುದ್ದುಗಂಗಾಧರ್ಗೆ ಸಪೋರ್ಟ್ ಮಾಡಿದ್ರು ಅಂತೇಳಿ, ಕೊತ್ತೂರು ಮಂಜುನಾಥ್ ಅವರು ಆದಿನಾರಾಯಣ್ಗೆ ಸಪೋರ್ಟ್ ಮಾಡಿದ್ರು ಅಂತೇಳಿ, ಈ ಎರಡೂ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಲಾಸ್ಟ್ಗೆ ಆದಿನಾರಾಯಣ ಅವರು ಎಲೆಕ್ಷನ್ಗೆ ಅಲ್ಲಿ ನಿಲ್ತಾರೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಖರ್ಗೆ ಅವರು ಮುದ್ದುಗಂಗಾಧರ್ಗೆ ಸಪೋರ್ಟ್ ಮಾಡ್ತೀನಿ ಮಾಡಿದ್ದಾರೆ ಅಂತೇಳಿ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮೊನ್ನೆ ಮುಳಬಾಗಿಲು ತಾಲೂಕಲ್ಲಿ, ಅಂದರೆ 14, 15ನೇ ತಾರೀಕು ದಿವಸ ಕಾರ್ಯಕ್ರಮ ನಡೀತೈತೆ. ಆ ಕಾರ್ಯಕ್ರಮದಲ್ಲಿ ಖರ್ಗೆ ಅವರ ವಿರುದ್ಧವಾಗಿ ಮಾತಾಡ್ತಾರೆ ಅವರು. ಎಲೆಕ್ಷನ್ನು ವಿಚಾರನ ತೆಗೆದುಕೊಂಡು ಆ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಜನಪ್ರತಿನಿಧಿಗಳಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರನೋ ಇಲ್ಲಾಂದರೆ ಇವ್ರನ್ನ ತೋರಿಸ್ಕೊಳ್ಳೋಕ್ಕೋಸ್ಕರನೋ ಆ ಕಾರ್ಯಕ್ರಮದಲ್ಲಿ ಖರ್ಗೆ ಸಾಹೇಬರು ವಿರುದ್ಧವಾಗಿ ಮಾತಾಡ್ತಾರೆ. 2023ರಲ್ಲಿ ನಡೆದಿರ್ತಕ್ಕಂಥ ಚುನಾವಣೆನ ಈಗ ಮಾತಾಡ್ತಾ ಇದ್ದಾರೆ ಅವರು. ಆ ಒಂದು ಸಂದರ್ಭನ ಇಟ್ಕೊಂಡು ಈಗ ಮಾತಾಡ್ತಕ್ಕಂಥ ಎಷ್ಟು ಮಾತ್ರ ಸರಿ? ಅನಿಲ್ ಅವರು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳು ಕೊಡೋದ್ರಲ್ಲಿ ಮತ್ತು ನಮ್ಮ ಕೋಲಾರ ಒಂದು ಶಾಸಕರಾಗಿರ್ತಕ್ಕಂಥವ್ರು ಎಲ್ರಿಗೂ ಗೊತ್ತು, ಅವ್ರದ್ದು ಅಷ್ಟೇ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇರೋದು ಇವರು, ಎಲ್ಲ ಆರೋಪಗಳು ಮಾಡೋದು ಮತ್ತು ಅವ್ರ ವಿರುದ್ಧವಾಗಿ ಇವತ್ತು ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಭಾಳ ಐತೆ ಇವತ್ತು. ಇದರಿಂದ ಎಲ್ಲೋ ಒಂದು ರೀತಿಯಲ್ಲಿ ಒಂದು 2023 ಸಂದರ್ಭದಲ್ಲಿ ಅದು ಮನಸ್ಸು ಇವತ್ತು ಅದರಲ್ಲಿ ಇಟ್ಕೊಂಡು ಅಲ್ಲಿ ಮುಳಬಾಗಿಲು ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ ಅನಿಲ್ ಅವರು. ನಮ್ಮ ಖರ್ಗೆಜಿಯವರು, ನಮ್ಮ ಸಮುದಾಯದ ನಾಯಕರು ಇವತ್ತು ಇವರಿಗೆ ಮಿನಿಸ್ಟ್ರ್ ಸ್ಥಾನವನ್ನು ತಪ್ಪಿಸ್ಬಿಟ್ರು ಅಂತೇಳಿ ಮಾತಾಡ್ತಾರೆ. ಅಪ್ಪ, ನಾನು ಮಿನಿಸ್ಟ್ರ್ ಸ್ಥಾನವನ್ನು ತಪ್ಪಿಸೋದಕ್ಕೆ ಖರ್ಗೆ ಅವ್ರ ಕೈಲೇ ನನ್ನ ಖರ್ಗೆ ಅವರನ್ನು ಪಟ್ಟಿ ರೆಡಿ ಮಾಡ್ತಾರಾ? ಇಲ್ಲ ಖರ್ಗೆ ಅವ್ರ ಮನೇಲಿ ಪಟ್ಟಿ ರೆಡಿ ಮಾಡ್ತಾರಾ? ಇಲ್ಲಿ ಪಟ್ಟಿ ರೆಡಿ ಆಗ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಅವರ ಮಂತ್ರಿಮಂಡಲದಲ್ಲಿ ಆಗತಕ್ಕಂಥದ್ದು. ಖರ್ಗೆ ಅವರು ಲಿಸ್ಟಲ್ಲಿರ್ತಕ್ಕಂಥ ರೌಂಡ್ ಮಾರ್ಕ್ ಹಾಕಿ ತಪ್ಪಿಸಿಬಿಟ್ರು ಅಂತ ಹೇಳ್ತೀರೇ, ಇವತ್ತು ನಿನಗೆ ಎಷ್ಟು ಧೈರ್ಯ? ಈ ರಾಜ್ಯದ ಅಗ್ರಗಣ್ಯ ನಾಯಕರು ಅವರು, ಅವ್ರ ವಿರುದ್ಧವಾಗಿ ಇವತ್ತು ನೀನು ಮಾತಾಡ್ತಾ ಇದ್ದೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರು ಇವತ್ತು ಏನು ಮಾಡ್ತಾ ಇದ್ದಾರೆ? ಇವತ್ತು ಅವರನ್ನೇ ನೀನು ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ನಿಮ್ಮ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು. ಅದ್ರ ಜೊತೆಗೆ ಎಸ್.ಎನ್. ನಾರಾಯಣಸ್ವಾಮಿ ವಿರುದ್ಧವಾಗಿ ಮಾತಾಡ್ತೀರಾ ನೀವು.
ಅವರು ಸಹ 3 ಸಾರಿ MLA ಆಗಿ ನಿಂತಿದ್ದಾರೆ. ಅವರು 3 ಬಾರಿ ಏನೋ ಸ್ಪರ್ಧಿಸಿ ನಿಂತು ಗೆದ್ದಿರ್ತಕ್ಕಂಥದ್ದು. ಇದುವರೆಗೂ ಅವ್ರಿಗೂ ಸಹ ಯಾವುದೇ ಕಾರಣಕ್ಕಾಗಲಿ ಅವ್ರಿಗೆ ಮಿನಿಸ್ಟರ್ ಸ್ಥಾನಮಾನ ಇದುವರೆಗೂ ಅವ್ರಿಗೆ ಕೊಟ್ಟಿಲ್ಲ. ಹಾಗೆ ನೀನು ಇಷ್ಟು ಸೀನಿಯರ್ ನಾಯಕರು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬೇಕಾದಷ್ಟು 2-3 ಸಾರಿ ಪಾರ್ಟಿಗಳಿರ್ತಕ್ಕಂಥವ್ರು ಗೆದ್ದು ಹೋಗಿರ್ತಕ್ಕಂಥವ್ರು ಎಲ್ಲ ಇದ್ದಾರೆ. ಇವರು ಕಾಂಗ್ರೆಸ್ಸಲ್ಲಿ ಒಂದು ಬಾರಿ ಗೆದ್ದಿರ್ತಕ್ಕಂಥವ್ರು ಕೊತ್ತೂರು ಮಂಜುನಾಥ್ ಅವರಿಗೆ ಮಿನಿಸ್ಟರ್ ಸ್ಥಾನಮಾನ ಕೈ ತಪ್ಪಿಸಿಬಿಟ್ರು ಅಂತ ಹೇಳ್ತೀರಲ್ಲ, ಇವತ್ತು ಅವ್ರನ್ನೇ ಕ್ವಶನ್ ಮಾಡೋ ಮಟ್ಟಕ್ಕೆ, ನಮ್ಮ ಸಮುದಾಯದ ನಾಯಕರನ್ನ ಕ್ವಶನ್ ಮಾಡೋ ಮಟ್ಟಕ್ಕೆ ನೀನು ಬಂದಿದ್ಯಾ ಅಂದರೆ ಏನ್ರಿ ಅರ್ಥ? ಈ ಹಿಂದೆ ನಿಮ್ಮ ಹಿನ್ನೆಲೆ ತಿಳ್ಕೊಳ್ಳಿ. 2019ರಲ್ಲಿ ನೀವು ಗಠಬಂಧನ ಜೊತೆಲಿ ಸೇರಿಕೊಂಡು ಇಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆಗಳು ಕೊಟ್ಟರೆ, ಯಾರ ಏನೇನು ಆಪುಗಳಿಟ್ರೆ ಎಲ್ರಿಗೂ ಗೊತ್ತು. 2024ರಲ್ಲಿ ಚುನಾವಣೆ ಆಗಲೂ ಸಹ ನಿಮ್ಮ ಒಂದು ಕಾರ್ಯವೈಖರಿಗಳ ಬಗ್ಗೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ನಿಮ್ಮ ಬಗ್ಗೆ ಯಾವ ರೀತಿಯಲ್ಲಿ ಜನ ಮಾತಾಡ್ಕೊಳ್ತಾ ಇದ್ರು ಗೊತ್ತೇನ್ರಿ? ಎಲ್ಲ ನೀವು ಮಾಡ್ತಕ್ಕಂಥದ್ದು ಒಂದೊಂದು ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದೀರಾ. ಈ ಗೊಂದಲನ ಸೃಷ್ಟಿ ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವು ನಿಮ್ಮ ವಿರುದ್ಧವಾಗಿ ಸಿಡಿ ಹೇಳ್ತಾ ಇದ್ದೀರಿ. ಸಿಡಿ ಎದ್ದೇಳಬೇಕಂದು ಇವತ್ತು ನಮ್ಮ ಜನಾಂಗದಲ್ಲಿ ನಾನು ಇವತ್ತು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು DCC bank ಎಲ್ಲ ನುಚ್ಚು ನೂರಿ ಆಗೈತಿ. ಇವತ್ತು ನೀವು ಇಲ್ಲೇ ಒಬ್ಬ ನಿಜಾನೇ, ಆದರೆ ರಮೇಶ್ ಕುಮಾರ್ನ ಯಾಕಪ್ಪ ಸೋಲಿಸಿದ್ರಲ್ಲಿ? ನೀವು ಗಠಬಂಧನ ಕಟ್ಟಿದ್ರಲ್ಲ, ರಮೇಶ್ ಕುಮಾರ್ನ ಯಾಕೆ ಸೋಲಿಸಿದ್ರಿ? ಅವ್ರು ಗೆಲ್ಲಬೇಕಾಗಿತ್ತಲ್ಲ, ಕಾರಣ ಏನು? ಎಲ್ಲ ನಿಮ್ಮ ಒಂದು ತೆವಳಿಗೆ, ನಿಮ್ಮ ಒಂದು ದಾಹಕ್ಕೆ, ನಿಮ್ಮ ಒಂದು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಈ ಕೆಲಸ ನೀವು ರಾಜಕೀಯದಲ್ಲಿ ಇವತ್ತು ಕುತಂತ್ರಗಳು ಕುತಂತ್ರ ಮೇಲೆ ಕುತಂತ್ರಗಳು ಮಾಡಿ ಎಬ್ಬರಿಸ್ತಾ ಇದ್ದೀರಾ. ಆದರೆ ಇವತ್ತು ಈ ಸಮುದಾಯ ಜನಾಂಗದ ಒಂದು ನಾಯಕನಾಗಿರ್ತಕ್ಕಂಥ ಖರ್ಗೆಜಿ ಅವ್ರನ್ನ ಕ್ವಶನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಇವತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಇವತ್ತು ಗಮನಿಸಬೇಕು. ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲೇ ಇಟ್ಕೊಂಡು ಕಾಂಗ್ರೆಸ್ ಅವ್ರನ್ನ, ಖರ್ಗೆಜಿ ಅವ್ರನ್ನ ಇವತ್ತು ನೀವು ಕ್ವಶನ್ ಮಾಡ್ತಾ ಇದ್ದೀರಾ. ಇವತ್ತು ಖರ್ಗೆ ಸಾಹೇಬ್ರೆ, ದಯವಿಟ್ಟು ಕೋಲಾರದ MLC ಆಗಿರ್ತಕ್ಕಂಥವ್ರು ನಿಮ್ಮ ವಿರುದ್ಧವಾಗಿ ಅವರು ಧ್ವನಿ ಎತ್ತಿದ್ದಾರೆ, ನಿಮ್ಮ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನಿಮ್ಮ ಏನು ತಾವುಗಳು ಸೀಟ್ನ ಮಿನಿಸ್ಟರ್ಗೆ ಈ ಜನಾಂಗದ ನಾವು ನಂಬಿಕೊಂಡಿರ್ತಕ್ಕಂಥ ಜನಾಂಗದ ನಾಯಕರು ನೀವು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿರ್ತೀರಾ. ಇಡೀ ರಾಷ್ಟ್ರ ಅಂತ ಹೇಳಿದ್ರೆ ಎಲ್ಲ ನಮ್ಮ ಇಡೀ ನಮ್ಮ ಏನು ಭಾರತದ ದೇಶದಲ್ಲಿ ಇವತ್ತು ನೀವು ಅಂದರೆ ಇವತ್ತು ಒಂದು ಹೆಸರೈತೆ, ಈ ಸಮುದಾಯದ ನಾಯಕರು ಇವತ್ತು ಅಂತಕ್ಕಂಥ ಹೆಸರೈತೆ. ನಿಮ್ಮ ವಿರುದ್ಧವಾಗಿ ಆತನ ಎದ್ದೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ದಯವಿಟ್ಟು ಇನ್ನೂ ಏನು ಮಾಡ್ಕೊಂಡಿದ್ದೀರಾ? ಇಂಥವನ್ನ ನಿಮ್ಮ ಪಕ್ಷದಿಂದ ಇವತ್ತು ನೀವು ಉಚ್ಚಾಟನೆ ಮಾಡಬೇಕಾಗಿ ನಾನು ಪಕ್ಷಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.